ಈ ಫಾಲ್ಸ್ಗೆ ಟೆರರ್ ವಾಟರ್ ಫಾಲ್ಸ್ ಅಂದ್ರೆ ತಪ್ಪಾಗಲ್ಲ. ಇದ್ರ ಫ್ಲೋ ನೋಡಿ ಸ್ನೇಹಿತರೆ, ಫ್ಲೋ ಫ್ಲೋ ಎಲ್ಲ ಜಾಲಿ ಮಾಡ್ತಾ ಇದೀವಿ ನೀರಲ್ಲಿ. ಏನದು ಸ್ನೇಹಿತರೆ, ವಾಟರ್ ಫ್ಲೋ ಜಾಸ್ತಿ ಆಗ್ಬಿಟ್ಟು ನೋಡಿ ಇಲ್ಲಿ ಹೆಂಗಾಗ್ತದೆ, ಸಿಗಾಕೊಂಡೇ ಬಿಟ್ರು. ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಮ್ಮ ಜರ್ನಿಯ ಡೇ 7 ಮಂದಾದರ ಹಿಲ್ಸ್ ಹತ್ರ ಇದ್ದೀವಿ. ಏನಂತಂದ್ರೆ ಇವತ್ತು ನಿನ್ನೆಗಿಂತ ಇವತ್ತು ಇನ್ನೂ ವೆದರ್ ವರ್ಸ್ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಏನು ಕಾಣಿಸ್ತಾನೆ ಇಲ್ಲ ಮುಂದೆ. ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಗಿರೋ ಮಳೆ ಗಾಳಿ ಇವಾಗ್ಲೂ ಹೊಡಿತಾನೆ ಇದೆ ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಆಗಿ. ಏನೋ ನಾವು ಮಳೆ ಕಮ್ಮಿ ಆಗಿರುತ್ತೆ ಇವಾಗ ಅಂತ ಹೇಳ್ಬಿಟ್ಟು ಬಂದರೆ ಇವಾಗಲೇ ಮಳೆ ಜಾಸ್ತಿ ಆಗಿದೆ. ಏನು ಅಂತ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಮೊನ್ನೆ ಆದ್ರೂ ಸ್ವಲ್ಪ ಆದ್ರೂ ಒಂದು ಸ್ವಲ್ಪ ವ್ಯೂಸು, ಒಂದು ವಾಟರ್ ಫಾಲ್ಸ್ಗಳು ಎಲ್ಲ ಚೆನ್ನಾಗಿತ್ತು, ಕಾಣಿಸ್ತಾ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಇಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ಫಾಗು, ಬರೀ ಫಾಗು, ಬರೀ ಮಳೆ, ಬರೀ ಗಾಳಿ ಅದೇ ಇದೆ. ಏನು ನೋಡೋದು ಏನು ಬಿಡೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೂ ಬಂದು
ಆ್ಯಕ್ಚುಲಿ ಇಷ್ಟು ದಿವಸ ನಾವು ಇದ್ದಿದ್ದು ಡ್ರೈ ಲ್ಯಾಂಡಲ್ಲಿ.
ನೋ
ನಾಸಿಕಲ್ಲಿ ಯೂಶಲಿ ಮಳೆ ಆಗಲ್ಲ, ಅದೆಲ್ಲ ಡ್ರೈ ಲ್ಯಾಂಡೇ ಕಮ್ಮಿ.
ಜಾಸ್ತಿ ಕಮ್ಮಿ.
ಅಲ್ಲಿ ಸ್ವಲ್ಪ ಇತ್ತು ಯೂಶಲಿ.
ಹಾಂ
ಬಟ್ ಇದು ಯಾವಾಗಲೂ ಇಲ್ಲೇನು ಇದು ಈ ರೀಜನ್ ಬಂದು ಬರೀ ವಾಟರ್ಫಾಲ್ ರೀಜನ್ ಇದು.
ಹಿಲ್ ಸ್ಟೇಷನ್ನು, waterfall
ಇಲ್ಲಿ hill station, waterfall hill station, ಇಲ್ಲಿಂದ ಮಹಾಬಲೇಶ್ವರವರೆಗೂ ಎಲ್ಲ ಹಿಂಗೆ.
ಇದೆ.
ಸೊ ಇವಾಗ ಆ್ಯಕ್ಚುಲ್ ಮಳೆ ರೀಜನ್ ಬಂದಿದ್ದೀವಿ. ಸೊ ಇದರಿಂದ ಜಾಸ್ತಿ ಅನಿಸ್ತಾ ಇದೆ.
ನೋಡಿ ಹೊರಗಡೆ ಹೆಂಗಿದೆ ಅಂತ, ಫುಲ್ಲು ಫಾಗ್. ನಿಮ್ಗೆ ಏನಾದರೂ ಕಾಣಿಸ್ತಾ ಇದೆ ಹೇಳಿ? ಏನು ಕಾಣಿಸ್ತಾ ಇಲ್ಲ ನೋಡಿ. ಒಳ್ಳೊಳ್ಳೆ ಡ್ರೋನ್ ಶಾಟ್ಸು ಎಲ್ಲ ಸಿಗುತ್ತೆ ನೋಡಿ ಹೆಂಗಿದೆ ನೋಡಿ. ವಾವ್, ಬ್ಯೂಟಿಫುಲ್ ಆಗಿದೆ ನೋಡಿ. ಬೇಕು ಅಂತ ಹಾರ್ ನೋಡಿ. ಏಯ್ ಕಿವಿ ತಿಂಡಿ ಆಯ್ತು ಸ್ನೇಹಿತರೆ, ತಿಂಡಿ ನೋಡಿ. ತಿಂಡಿ ಆದಾಗಿಂದ ಮಳೆ ಬರ್ತಾನೆ ಇದೆ, ಹಾರ್ ನೋಡಿತದೆ. ತಾಣಿ ವಾಟರ್ ಫಾಲ್ಸ್ಗಳು ಬೇಜಾನಿದೆ ಈ ತರ. ಬಂಜಾರೆನ ಇದು, ಬಂಜಾರೆ ಫಾಲ್ಸ್ ನೋಡಿ. ಓ ಇದೇನೆ ಬಂಜಾರೆ ಫಾಲ್ಸು. ಓ ಮೈ ಗಾಡ್, ಉಯ್ ಬೆಟ್ಟದ ಮೇಲೆ ಫಾಲ್ಸ್ಗಳು ಮೇಲೆ ಫಾಲ್ಸ್ಗಳು ಎಷ್ಟು ಗುರು. ವಾವ್, ಕಲ್ಸುಬಾಯಿ ಪೀಕ ಇಲ್ಲಿ ಯಾವ ತರ ಇದೆ, ಫುಲ್ಲು ನೀರು ಸ್ನೇಹಿತರೆ, ಎಲ್ಲಿ ನೋಡಿದ್ರು ನೀರೇ. ಓ ಮೈ ಗಾಡ್.
ಕುರಿ ಅಲ್ಲ,
ಸೊ ಒಳ್ಳೆ ಒಂದು ಜಾಗಕ್ಕೆ ಬಂದಿದ್ದೀವಿ. ಆ ಕಡೆನೂ ನೀರು, ರೋಡ್ ಈ ಕಡೆ ನೀರು, ಮಧ್ಯದಲ್ಲಿ ಹೋಗೋದು.
ಕುರಿಗಳು ನೋಡ್ತಾ ಇರೋದು. ಹಿಂದೆ ಕುರಿಗಳು ಸಿಕ್ಕಾಕೊಂಡಿದೆ.
ಈ ಕೇರಳದಲ್ಲೆಲ್ಲ ಇರುತ್ತಲ್ಲ ಆ ಥರ ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ ಪ್ಲೇಸು, ಸಕ್ಕತ್ತಾಗಿದೆ.
ಹೌದಾ? ಹ್ಞೂ.
ಬಟ್ ಒಳ್ಳೆ ಅಲ್ಲಿ ಹಿಂದ್ಗಡೆ ಒಂದು ಒಳ್ಳೆ ಮೌಂಟೇನ್ ಇದೆ, ಸಹ್ಯಾದ್ರಿ ರೇಂಜ್ದು ಸಕ್ಕತ್ತಾಗಿದೆ. ಆ ಕಡೆಯಿಂದ ಡ್ರೋನ್ ಶಾಟ್ಸ್ ತೆಗಿತಾ ಇದ್ರೆ ಸಕ್ಕತ್ತಾಗಿ ಬಂದಿರೋದು. ಬಟ್ ಅನ್ಫಾರ್ಚುನೇಟ್ಲಿ ನಾನ್ ಸ್ಟಾಪ್ ಮಳೆ ಬರ್ತಾಯಿದೆ ಸ್ನೇಹಿತರೆ. ಕುರಿಗಳಿಗೇನೆ ಪಾಪ ಗೋಣಿ ಚೀಲಗಳು ಹಾಕಿದ್ದಾರೆ ಪ್ಲಾಸ್ಟಿಕ್ದು. ಇನ್ನು ಲೆಕ್ಕ ಹಾಕೊಳ್ಳಿ ಯಾವ ರೇಂಜಿಗೆ ಮಳೆ ಬರ್ತಾಯಿದೆ ಅಂತ ಹೇಳ್ಬಿಟ್ಟು.
ಹೊರಗಡೆಯಿಂದ ತಗೊಂಡ ಹಿಂಗೆ ವಿಂಡೋ ಓಪನ್ ಮಾಡಿ.
ಸಖತ್ತು ಇದಿದೆ.
ವಿಂಡೋ.
ಸಖತ್ ಮಳೆ. ಏನಂತಾನೆ ನೋಡಿ, ಇಲ್ಲೂ ನೀರಾ, ಈ ಕಡೆನೂ ನೀರಾ, ನೋಡಿ ಈ ಕಡೆನೂ ನೀರಿದೆಯಾ. ಓಕೆ, ನಮ್ಮ ಮಧ್ಯದಲ್ಲಿ ಒಂದು ಬಾವಿ ಇದೆ ಆ್ಯಕ್ಚುಲಿ. ನೋಡಿ ಇಲ್ಲಿದೆ ಒಂದು ಬಾವಿ, ಬಾವಿ ಅದೇನೆ ಬಾವಿ ಆ್ಯಕ್ಚುಲಿ. ಬ್ಯೂಟಿ. ಸೊ ಸಾಂದಾನ್ ವ್ಯಾಲಿ ಹತ್ರ ಬಂದಿದ್ದೀವಿ. ಹೆವಿ ಮಳೆ ನೋಡಿ, ಈ ಥರ ಎಲ್ಲ ಪ್ಯಾಕ್ ಹಾಕಿದ್ದೀವಿ. ನಾನಂತೂ ಡಬಲ್ ಪ್ರೊಟೆಕ್ಷನು, ಒಂದು ರೈನಾಕ್ಸು, ಇನ್ನೊಂದು ಲೋಕಲ್ಲು. ಏನು ಹೇಳಿ ಜಾಲಿ. ಇಲ್ಲಾಂದರೆ ಶಾರ್ಟ್ಸ್ ಹಾಕ್ಕೊಂಡೇ ಓಡಾಡ್ಬೇಕು, ಇಲ್ಲೆಲ್ಲ ಪ್ಯಾಂಟ್ ಹಾಕೊಂತಂದರೆ ಹೊಗೆ .com. <laughs> ಏನು ಹೇಳಿ. ಸೊ ಬ್ಯೂಟಿಫುಲ್ ಆಗಿದೆ ನೋಡಿ. Wow, just wow.
अभी कितना इधर बहुत पानी है और आगे जाके इधर से भी पानी आता है और उधर से भी पानी आता है। दो जगहों से में पानी एक ही जगह में जाता है। जिधर सांदन वाले में ये पानी और बाजू वाला पानी साथ में उधर जाता है। इस वजह से आप अंदर नहीं जा सकते।
3 ಕಿಲೋಮೀಟ್ರ್ ವ್ಯಾಲಿ ಇದೆಯಂತೆ ಇದು ಆ್ಯಕ್ಚುಲಿ. ಅದನ್ನು ಮಾಡೋದಕ್ಕೆ 2 ದಿವಸ ಬೇಕಂತೆ, ಇಲ್ಲಾಂದರೆ 2 ಅವರ್ಗೆ ಒಂದು ಅರ್ಧ ಅವರ್ಗೂ ಮಾಡ್ಕೊಂಡು ಬರ್ಬೋದಂತೆ. ಬಟ್ ಇಲ್ಲಿವರೆಗೂ ನೀರು ಇರುತ್ತಂತೆ, ಒಳ್ಳೆ ಮಜಾ ಇರುತ್ತಂತೆ, ಒಳ್ಳೆ ಎಂಜಾಯ್.
व्हाट्सअप नंबर है मेरा, मैसेज करके रखो, मैं आपको बताऊंगा सब। मतलब जो भी जानकारी भी चाहिए होगी या मैं आपको बताऊंगा।
ಓ ठीक है, okay, let's go.
Thank you.
So Sandan valley ಇಂದ ಇವಾಗ ಆ ವ್ಯೂ ಏನಾದರೂ ಕಾಣಿಸಿದ್ರೆ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಿವರ್ಸ್ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದೀವಿ. Let's go. ಒಳ್ಳೆ ಮಳೆ, ಒಳ್ಳೆ ಮಳೆ. ನಾನ್
यही वैली है, वैली यही वैली है ना, पूरी ऐसी फिर देखेगी।
ಯೈ ಹಾ ಫುಲ್ ಸ್ಟ್ರೈಟ್ ಟು ಸ್ಟ್ರೈಟ್ ಏನಾ?
ये अंदर ही जाना है क्या?
वो अंदर ही जाएगा पूरा
ಓ ಓಕೆ ಓಕೆ, ಪೂರಾ
पूरा
पूरा 3 घंटे में।
3 ಗಂಟೆ ಜಾನ ನೋಡಿ ಹೆಂಗಿದೆ. Wow, beauty. ಎಲ್ಲ ಜಾಲಿ ಮಾಡ್ತಾ ಇದೀವಿ ನೀರಲ್ಲಿ. ಏನದು ಯಪ್ಪ, ಅಯ್ಯೋ ಬ್ಯೂಟಿ. ಸ್ನೇಹಿತರೆ, ರಿವರ್ಸ್ ವಾಟರ್ ಫಾಲ್ಸ್ ಹತ್ರ ಬಂದಿದ್ದೀವಿ. ಮೈಕ್ ಹತ್ರ ಸ್ವಲ್ಪ ನೀರು ಹೋಗಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಏನು ಹೇಳೋಣ ಹೇಳಿ. ಈ ಒಂದು ರೀಜನು ಮತ್ತು ಇನ್ನೊಂದು ರೀಜನಲ್ಲಿ ಹೈಯೆಸ್ಟ್ ಮಳೆ ಆಗೋದಂತೆ ಇಲ್ಲಿ ಅಂತ ಇಲ್ಲಿನ ಜನ ಹೇಳಿದ್ರು. ಸೊ ಆದ್ರಿಂದ ಇಷ್ಟು ಮಳೆ ಇರೋದು ಅಂತ ಹೇಳಿದ್ರು. ಬಟ್ ಏನು ಕಾಣಿಸ್ತಾ ಇಲ್ಲ. ಕೋಕನ್ ಕಡ ಇದಲ್ಲ, Reverse waterfall.
River waterfall ಅಲ್ಲಿ ಅಲ್ಲಿ
ಎಲ್ಲಿ ಕೋಕನ್ ಬಂತು ಬಂತು, ಬೈ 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 ಹಾಕ್ಲಾ? ವಾಪಸ್ ಹೊಟ್ಟೋಯ್ತು. ವಾಟರ್ ಫಾಲ್ ಮೇ ಅಚ್ಚ ಆಯ್ಗನಾ? ಓಕೆ ಟೀಕೆ, let's go. Water fall ಅಲ್ಲಿ ಹಾಕೋಣ. ಇದನ್ನು ಕೋಕನ್ ಕಡ ಅಂತಾನೆ ಹೇಳ್ತಾರಂತೆ. ಕ್ಯಾ ಇಸ್ಕಾ ನಾಮ್?
कोकण कडा
ಕೋಕನ್ ಕಡ ಏ ಬಿ ಓ ಉದರೇ ಓ ಅಲಗ್ ಕೋಕನ್ ಕಡ.
तो आला कोकण कडा।
ಆಯ್ತು, ಏ ಓಪನ್ ಆಯ್ತು, ಓಪನ್ ಆಯ್ತು, ಓಪನ್ ಆಯ್ತು. ಅಯ್ಯೋ, ಅಲ್ಲಿ ನೀರು ಹೋಗ್ತೈತು. ಓ ಮೈ ಗಾಡ್, ಒಳ್ಳೆ ಮಜಾ ಮಾಡಿದ್ವಿ ಇಲ್ಲಿ. ಯಾಕೋ ಯಾವ್ದೋ ಗ್ಯಾಪಲ್ಲಿ ನೀರು ಹೋಗ್ತೈತೆ ಅನ್ನಿಸ್ತೈತೆ ಸೈಡಲ್ಲಿ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಸಕ್ಕತ್ತಾಗಿದೆ. ಓ ಇಲ್ಲೊಂದು ಚೆಕ್ ಡ್ಯಾಮ್ ಥರ ಇದೆ. ಯಪ್ಪ, ಸೈಕಾಗಿ ಬೀಳ್ತಾ ಇದೆ ಇಲ್ಲಿ ನೋಡಿ ನೀರು. ಏನು ಹೇಳಿ ಇದು beauty.
ಇದು ಹಾಕ್ಬಿಡ್ತೀನಿ, ವಿಡಿಯೋ ಮಾಡ್ಕೊಬಿಡಿ.
Wow, just wow, super ಆಗಿದೆ ಜಾಗ ಇದು. ಜಾಲಿ ಜಾಲಿ ಜಾಲಿ.
ನೋಡಿ ಹೆಂಗಿದೆ, ಇಲ್ಲಿದೆಯಾ ಇವಾಗ ಅಲ್ಲಿದೆ water falls, actually reverse water falls. But ಗಾಳಿ ಇಲ್ಲ, ಹೆವಿ ಮಳೆ ಇದೆ, ಗಾಳಿ ಕಮ್ಮಿ ಇದೆ. ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಗಾಳಿ ಕಮ್ಮಿ, ಮಳೆ ಜಾಸ್ತಿ, ಏನು ಹೇಳಿ ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ. ಓಕೆ ನೋಡೋಣ ಹತ್ರ ಹೋಗ್ಬಿಟ್ಟು ಹೆಂಗೆ ಕಾಣಿಸುತ್ತೆ ಏನು ಅಂತೇಳಿ. ಅಯ್ಯೋ ಅಪ್ಪ, ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಪ್ರೆಷರಲ್ಲಿ ಬೀಳ್ತಾ ಇದೆ ನೀರು.
ಏನೋ ಫೋರ್ಸ್ ಇದು,
ಓ ಡ್ರೋನ್ ಇದ್ದಿದ್ರೆ ಹೆಂಗ್ ಬಂದಿರೋದು ಶಾಟು.
ಏನೋ ಶಾರ್ಟು ಡ್ರೋನ್ ಇದ್ದಿದ್ರೆ ಮಳೆ ಡ್ರೋನ್ ಐತೆ
ಅಯ್ಯೋ ಡ್ರೋನ್ ಇದೆ ಬಟ್ ಮಳೆ ಬಿಡ್ತಾ ಇಲ್ಲ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಟೈಮಲ್ಲಿ ವ್ಯೂ ಇಲ್ಲ ಏನೂ ಇಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ ಆ್ಯಕ್ಚುಲಿ. ಏನಪ್ಪ ಇದು, ಏನೋ ನೋಡೋಕೆ ಸಿಗ್ತಾ ಇಲ್ಲ ಅಂತ. ಈ ಥರ ಇದ್ದರೆ ಎಂಥವ್ರಿಗಾದ್ರೂ ಅಷ್ಟು ದೂರದಿಂದ ಬಂದು ಏನು ನೋಡೋಕ್ಕಾಗಿಲ್ಲ ಅಂತ ಬೇಜಾರು ಆಗೇ ಆಗುತ್ತೆ. ಏನು ಮಾಡೋಣ ಹೇಳಿ? ನೋಡಿ ಹೆಂಗಿದೆ ವ್ಯೂ ಅಪ್ಪದು, ಏನಾದ್ರೂ ಆಗುತ್ತೆ ಕಣ.
ಎತ್ರಿ ಕೂಡ
ರಿವರ್ಸ್ ವಾಟರ್ ಫಾಲ್ಸ್ ಅಲ್ಲಿ ಕಲ್ಲಾಕಿದ್ರೆ ಬರ್ತದೆ, ಕಲ್ಲು ಎತ್ಕೊಂಬಂದ ಬರಲ್ವಾ ಅದು? ಈ ತರ ಗಿಡ ಹಾಕ್ಬೇಕು, ಅರ್ಥ ಮಾಡ್ಕೊಳ್ಳೋ ಬ್ಯಾಡ್ವೋ. I I I ಅಯ್ಯೋಯ್ಯೋ, ಓ ಎಲ್ಲ ಇವರು ಆಕ್ಟಿವಿಸ್ಟ್ಗಳೆಲ್ಲ ಬರ್ತಾರೆ ಇವಾಗ ನೋಡು ಪ್ರೊಫೈಲ್ಗೆ.
ಏಯ್ ಏಯ್ ಕಲ್ ಹಾಕ್ಬಿಡಿ ಬೈ, ಯಾರೋ ತಲೆ ಮೇಲೆ
ಈ ತರ ಎಲ್ಲ ಬಿಸಾಕ್ತೀಯಾ?
ಡ್ರೋನ್ ಇದ್ದಿದ್ರೆ ಮಾತ್ರ ಕ್ರೇಜಿ ಶಾಟ್ಸ್ ಬೈ.
ಏ ಬೈ, ಎಲ್ಲ NGO ಅವರೆಲ್ಲ ಬರ್ತಾರೆ by.
ಅದು ಮೇಲೆ
So Sandhan valley reverse water falls ಇಂದ ವಾಪಸ್ ಹೋಗ್ತಾ ಇದೀವಿ. ನೋಡಿ ಮಳೆ ಇಲ್ಲಿ ಹೆಂಗೆ ಬರ್ತಾ ಇದೆ ನೀರು ಅಂದ್ರೆ ಒಳ್ಳೆ ವಾಟರ್ ಫ್ಲೋ ಇದೆ, ಒಳ್ಳೆ ಫಾಲ್ಸ್ ಇದೆ ಅಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೇನು ನೋಡಕ್ ಸಿಗ್ತಾ ಇಲ್ಲ, ಯಾಕೆಂತಂದ್ರೆ ಮಳೆ ಹಂಗೆ ಬರ್ತಾ ಇದೆ, ಗಾಳಿ ಹಂಗೆ ಬರ್ತಾ ಇದೆ, ಆದ್ರಿಂದ.
ಹೋಗ್ಬಿಡೋಣ, ಬೇರೆ ಕಡೆ ಕರ್ಕೊಂಡು ಹೋಯ್ತಾವನೆ.
ಸೊ ಇಲ್ಲಿಗೆ ಕಾರ್ನೇ ತಂದ್ಬಿಟ್ಟಿದ್ದಾನೆ ಶಶಾಂಕು, ನೋಡ್ಬೋದು. ಏನು ಹೇಳಿ, ಫುಲ್ಲು ಜಾಲಿ. ಓ ಮೈ ಗಾಡ್, ಬರ್ಲಿ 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 ಬರ್ಲಿ. ಓಹೋ ಗಾಡ್ಜಿಲ್ಲ, ಫುಲ್ಲು ನೀರು ನೋಡಿ, ಫುಲ್ಲು ನೀರು. ಓ ಮೈ ಗಾಡ್ಸಿಲ್ಲ, ಏನು ಹೇಳಿ ಇದು. ಸ್ನೇಹಿತರೆ ವಾಟರ್ ಫ್ಲೋ ಜಾಸ್ತಿ ಆಗ್ಬಿಟ್ಟು ನೋಡಿ ಇಲ್ಲಿ ಹೆಂಗಾಗ್ತದೆ, ಸಿಗಾಕೊಂಡೇ ಬಿಟ್ರು. Oh my god, full water flow. ನಾಯಿ ಬೇರೆ ನೋಡಿ, ಗೈಡು ನಾಯಿನೇ. ಒಳ್ಳೆ ಜಾಗದಲ್ಲಿ ಒಂದು ಫೋಟೋ ಶೂಟ್ ನಡೀತಾ ಇದೆ ನೋಡಿ. ಮೇಲಿಂದ ಹೊರಟ್ವಿ. ಈ ಮಹಾರಾಷ್ಟ್ರದಲ್ಲಿ ನಾವು ಬಂದಾಗ್ಲಿಂದನೂ ಯಾವ ಕಡೆ ತಿರುಗಿದ್ರು ವಾಟರ್ ಫಾಲ್ಸ್, ಯಾವ ಬೆಟ್ಟ ನೋಡಿದ್ರು ಸಣ್ಣಕ್ಕಾದ್ರೂ ಹರಿತಾನೆ ಇರುತ್ತೆ. ಇಲ್ಲ ರೋಡಲ್ಲಾದ್ರೂ ಯಾವುದೋ ಒಂದು ಇದ್ರಲ್ಲಿ ಜೋರಾಗಿ ನೀರು ಬರ್ತಾ ಇರುತ್ತೆ. ವಾಟರ್ ಫಾಲ್ಸ್ಗಳಂತೂ ಲೆಕ್ಕ ಇಲ್ದಿರೋಷ್ಟು ನೋಡಿದ್ವಿ ನಾವು. ಮುಂದೆನೂ ವಾಟರ್ ಫಾಲ್ಸ್ ಇದೆ, ಹೆಂಗಿದೆ ನೋಡಿ. ಏನಲ್ಲ ಇದು, Oh my god, ಎರಡು step, 2 step water falls.
ಎರಡೇನ by, ಮೂರಿದೆ, ಮೇಲೊಂದೈತೆ.
Wow, 2 step water falls.
ಏನು ಗೊತ್ತಿಲ್ಲ.
ಇಲ್ಲೊಂದು ದಬ್ದಬ ವಾಟರ್ ಫಾಲ್ಸ್ ಇಲ್ಲಿ ನೋಡಿ, ಇಲ್ಲಿ ಎರಡು.
ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಏನಕ್ಕೆ ಅದನ್ನ ನಾವು ಹೇಳಿದ್ವಿ ಎರಡು ಅಂತ.
ವಾವ್, ನಾವು ಒಂದೇ ಕಾಣಿಸಿದ ಅವಾಗಿಂದ.
ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಏನಕ್ಕೆ ನೀವು ದಬ್ದಬ ಅಂತ ಇದ್ದೀರಾ ಅಂತ.
ದಬ್ದಬ ಅಂದ್ರೆ ಇಲ್ಲಿ ಹಿಂದಿಲಿ ದಬ್ದಬ ಅಂತಾರೆ, ಇನ್ನೇನಿಲ್ಲ.
ಇವರೆಲ್ಲ
I mean ಇವರು ಮಹಾರಾಷ್ಟ್ರನ್ಸ್, ಬೇರೆಯವರೆಲ್ಲ ನನಗೆ ಗೊತ್ತಿಲ್ಲ ಹೆಂಗೆ ಅಂತ. ಮಹಾರಾಷ್ಟ್ರನ್ಸ್ ಇಲ್ಲಿ ದಬ್ದಬ ಅಂತಾರೆ ವಾಟರ್ ಫಾಲ್ಸ್.
ನಾವು ಅಡ್ರೆಸ್ ಕೇಳಬೇಕು ಅಂದ್ರೆ ದಬ್ದಬ್ ಹಾಕಿದಾರೆ.
ದಬ್ದಬ ಇಲ್ಲಿ, ದಬ್ದಬ ಇಲ್ಲಿ ಅಂತ ಕೇಳ್ಬೇಕು ನೀವು. ಏನ್ ಸಖತ್ತಾಗಿದೆ. ಓ, 1 2 3 4 5 ಸ್ಟೆಪ್ ಬೀಳ್ತಾ ಇದೆ ಬೈ.
ಚಿಕ್ಕ ಚಿಕ್ಕ ಸ್ಟೆಪ್ಸ್
ವಾವ್, ಚಿಕ್ಕ ಚಿಕ್ಕ ಸ್ಟೆಪ್ಸ್.
ಬರ್ಲಾರ್ದ ಇನ್ನೇನು ಬಂತ ಅಂತ ಕೇಳ್ತಿರಲ್ಲ.
ಓ ಬೈ ಬಂತು.
ಓ ಮೈ ಗಾಡ್ ಸ್ನೇಹಿತರೆ ನೋಡಿ ವಾಟರ್ ಫಾಲ್ಸ್ ಇಲ್ಲೊಂದಾ, ಇದ್ ನೋಡಿ, ಇದು ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ ಇದು.
ಓ, ಇಲ್ಲಿದೆ ನೋಡಿ ಬೈ.
ಓ ಅಯ್ಯೋ, ಏನಿದು, ಯಾವ್ದು ವಾಟರ್ ಫಾಲ್ಸ್ ಹೆಸರು ಇಲ್ಲ ಅನ್ಸುತ್ತೆ. ಮಾನ್ಸೂನಲ್ಲಿ ಬಂದು ಓ ಮೈ ಗಾಡ್, ಆ ನೀರನ್ನೇ ಇಲ್ಲಿ ಕೆಳಗಡೆ ಬೀಳ್ತದೆ ಇಲ್ಲಿ ನೋಡಿ. ಸೊ ಅಮೃತೇಶ್ವರ ಟೆಂಪಲ್ ಹತ್ರ ಅಂತ ಬಂದಿದ್ದೀವಿ. ತುಂಬ ಏನ್ಷಿಯಂಟ್ ಟೆಂಪಲ್ಲು ನೋಡಿ. ಶಿವ ದೇವರು ನೀರು ಒಳಗಡೆನೆ ಹೋಗ್ಬಿಟ್ಟಿದೆ, ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿದೆ. ಬ್ಯೂಟಿಫುಲ್ ಆಗಿದೆ ಟೆಂಪಲ್, ಹಳೆಯ ಕಾಲದ ಟೆಂಪಲ್. ಚೋಳರು ಕಟ್ಸಿರೋದು ಅಂತ ಏನೋ ಹೇಳಿದ್ರಪ್ಪ, ಏನಂತ ಎಕ್ಸಾಕ್ಟಾಗಿ ನನಗೂ ನಾನು ಹಿಸ್ಟ್ರಿ ನೋಡಿಲ್ಲ. ಬಟ್ ಟೆಂಪಲ್ ತುಂಬ ಚೆನ್ನಾಗಿದೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಹೊರಗಡೆಯಿಂದ ತೋರಿಸಿ, ಸುತ್ತ ಬೆಟ್ಟ ಇದೆ, ಸುತ್ತ ವಾಟರ್ ಫಾಲ್ಸು, ಸುತ್ತ ವಾಟರ್ ಫಾಲ್ಸ್ ಇದೆ ಸ್ನೇಹಿತರೆ. ಮತ್ತು ನೋಡಿ ಇದು ಟೆಂಪಲ್ ಹಿಂಗಿದೆ, ಹಳೇ ಕಾಲದ್ದು ಫೇಮಸ್ ಇದು ಟೂರಿಸ್ಟ್ ಅಟ್ರಾಕ್ಷನ್, ಹಳೇ ಕಾಲದ ದೇವಸ್ಥಾನ ಅಂತೇಳಿ. ಕಾರ್ವಿಂಗ್ಸ್ ಎಲ್ಲ ಸೇಮ್ ನಮ್ಮ ಬೇಲೂರು ಹಳೇಬೀಡು ಕಡೆ ಹೆಂಗಿದೆಯಾ ಅದೇ ಥರನೇ ಇದೆ ನೋಡಿ ಹೆಂಗಿದೆ. ಬ್ಯೂಟಿಫುಲ್ ಆಗಿದೆ ಟೆಂಪಲ್ ನೋಡಿ. ಕಾರ್ವಿಂಗ್ಸ್ ಒಂದೊಂದು ಅದ್ಭುತ ಗುರು, ಬ್ಯೂಟಿ. ಇದನ್ನು ಸ್ವಲ್ಪ ಡಿಸ್ಟ್ರಾಯ್ ಮಾಡಿರೋ ಥರ ಇದೆ, ನಂದಿ ಮುಖ ಎಲ್ಲ ಸ್ವಲ್ಪ ಇದಾಗಿದೆ. ಬಟ್ ಶಿವಂದು ಲಿಂಗ ಇಲ್ಲ, ನೀರು ಒಳಗಡೆ ಮುಳುಗಿರ್ತಕ್ಕಂಥದ್ದು ಲಿಂಗ. ಮೈ ಗಾಡ್ ನೋಡಿ ಇಲ್ಲಿ ಕಲ್ಯಾಣಿ ಇದೆ. ಕಲ್ಯಾಣಿಲಿ ಡಿಫ್ರೆಂಟಾಗಿ ನೋಡಿರ್ತಕ್ಕಂಥದ್ದು ನಾನು ಇಲ್ಲಿ ಕಲ್ಯಾಣಿ ನೀರ್ ಕಲರ್ ಒಂದು ಬಿಡಿ, ಮತ್ತೆ ಎಲ್ಲ ಇದ್ರಲ್ಲೂ ಚಿಕ್ಕ ಚಿಕ್ಕದಾಗಿ ದೇವರುಗಳ್ದು ಇದು ಮಾಡಿದ್ದಾರೆ. ಪ್ಲಸ್ ಅದಕ್ಕೆ ಗೋಪುರ ಚಿಕ್ಕದಾಗಿ ನೋಡಿ ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದೆ. ಯಾವ ದೇವರು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಗಣಪತಿ ಮತ್ತೆ ರಂಗನಾಥ ಸ್ವಾಮಿ ತರ ಕಾಣಿಸ್ತಾ ಇದೆ ನನಗೆ. ಎಲ್ಲ ಕಡೆ ಇದೆ ಸ್ನೇಹಿತರೆ. ಇಲ್ಲೇನೇ ನೋಡ್ತಾ ಇದ್ದೀರೋ ಇದ್ರ ಕೆಳಗಡೆ ಎಲ್ಲ ದೇವರುಗಳೇ ಇರ್ತಕ್ಕಂಥದ್ದು. ಪೂಜೆ ಮಾಡ್ತಾರಾ ಇಲ್ವೋ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಒಂಥರ ವಿಭಿನ್ನವಾಗಿದೆ ಇಲ್ಲಿ, ಏನೋ ನನಗೂ ಏನೋ ಅಂತ ಅರ್ಥ ಆಗ್ತಾ ಇಲ್ಲ. ನೋಡಿ ಅಲ್ಲಿ ಕೂಡ ಮೂರ್ತಿಗಳು ಇಟ್ಟಿದ್ದಾರೆ. ಏನೋ ಒಟ್ನಲ್ಲಿ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿದೆ ಕಲ್ಯಾಣಿ, ಇಲ್ಲಿದೆ. So let's go. ನೋಡಿ ಇದು ವಾಟರ್ ಫಾಲ್ಸ್ ಹೆಂಗಿದೆ. ಓ ಮೈ ಗಾಡ್, ಓ ನೋಡಿ ಸ್ನೇಹಿತರೆ, ವಿಡಿಯೋ ತೆಗಿಲಾ? ಓ ವಾವ್, ಬ್ಯೂಟಿ. ಎಂತ ಎಷ್ಟು ವಾಟರ್ ಫಾಲ್ಸ್ ಇದೆ ಅಂದ್ರೆ ಸ್ನೇಹಿತರೆ ಈ ಸುತ್ತಮುತ್ತ. ಇವತ್ತಂತೂ ಒಂದು ಫಾಲ್ಸ್ಗೆ ಹೋಗೋಕ್ಕಾಗಿಲ್ಲ, ದೂರದಿಂದ ಕಾರಲ್ಲೇನೆ ಸುಮ್ಮನೆ ಹಿಂಗೆ passing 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 passing.
ನೋಡೋದಷ್ಟೇ, ಇನ್ನೇನಿಲ್ಲ.
ಗೊಂಜಾಳ ಗಿಂಜಾಳ ತಿನ್ಕೊಂಡೇನ್ ರಾತ್ರಿ ಊಟ.
ಕಮ್ಮಿ ಅಂದ್ರೂ ಒಂದು ಸಕ್ಕದಾಗಿರ್ತಕ್ಕಂಥ ವಾಟರ್ ಫಾಲ್ಸು.
ಏನಾರು ಲೈಟಾಗಿ ತಿನ್ಕೊಂಡು ಗೊಂಜಾಳದು ನೈಟ್ ಊಟ ಡೈರೆಕ್ಟ್.
ಡ್ರೋನ್ ಏನೋ ತೆಗಿಯೋಕ್ಕಾಗ್ಬಿಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಸಖತ್ ಬೇಜಾರಾಗ್ತದೆ, ಏನು ಮಾಡೋಕ್ಕಾಗಲ್ಲ. ನನ್ನ ಅಜ್ಜಿ ನೋಡಿ, ಇದು ವಾಟರ್ ಫಾಲ್ಸ್ ಹೆಂಗೆ ಸುರಿತಾ ಇದೆ ಮೇಲಿಂದ ಅಂತ. ಏನ್ ಸ್ನೇಹಿತರೆ, ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಇರುವಂತ ಹಂಗಿದೆ ಇದು. ಯಪ್ಪಾ, ನಾನಿ ಫಾಲ್ಸ್ ಅಂತೆ ಅಲ್ಲಿ ನೋಡಿ, ಅಲ್ಲಿ ಹೆಂಗಿದೆ ನೋಡಿ ಇದು. ಓ ಮೈ ಗಾಡ್. ಇಲ್ಲಿಗೆ ಬಂದ್ಬಿಟ್ಟು ಈ ರೀಜನ್ ಬಂದ್ಬಿಟ್ಟು ಬಂದಾದರ ಕಡೆ ಈ ಕಡೆ ವಾಟರ್ ಫಾಲ್ಸ್ ವ್ಯೂನು ಇಲ್ಲ, ಈ ಕಡೆ ಮಳೆ, ಈ ಕಡೆ ಡ್ರೋನ್ ಶಾಟ್ ತೆಗಿಯಕ್ಕಾಗ್ತಿಲ್ಲ, ಈ ಕಡೆ ಈಚೆ ಇಳಿದ್ರೆ ಒದ್ದೆ ಆಗ್ತಾ ಇದೀವಿ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಊಟನೂ ಇಲ್ಲ, ಏನೂ ಇಲ್ಲ, ಇದೇ ತಿಂತಾ ಇದೀವಿ ನೋಡಿ. ಅದಕ್ಕೆ ಅವ್ನು ಏನ್ ಮಾಡ್ತಾವನ ಅಲ್ಲಿ, ಗಾಳಿ ಹೊಡಿತಾವನೆ. ಗಾಳಿ ಹೊಡಿಯ ಹೊಡಿಯ ಹೊಡಿಯ. ಹಾ, ವೆರಿ ಗುಡ್. ಆರಾಮಾಗಿ ಆರಾಮಾಗಿ ಇರ್ಲಿ ಇರ್ಲಿ. ಸ್ನೇಹಿತರೆ, ನಾವು ಇವಾಗ ನೆಕ್ಸ್ಟ್ ಹೋಗ್ತಾ ಇರೋದು ವಸುಂಧರಾ ವಾಟರ್ ಫಾಲ್ಸು. ಹಿಂದ್ಗಡೆ ವ್ಯೂ ಅಂತೂ ನಿಮ್ಗೆ ಹೇಳಕ್ಕಾಗ್ತಿಲ್ಲ, ಹಂಗಿದೆ, ಬ್ಯೂಟಿಫುಲ್ ಆಗಿದೆ. Just wow, full water falls. ಏನು ಹೇಳಿ. ಸೊ ಫಾಲ್ಸ್ಗೆ ಒಂದು 10 ನಿಮಿಷ ಟ್ರಕ್ ಇದೆ ಅಂತೆ. ಸೊ ಹೋಗ್ತಾ ಇದೀವಿ, ಎಲ್ಲ ಪೋಂಚು ಎಲ್ಲ ಹಾಕೊಂಡು ಸೇಫಾಗಿ ಹೋಗ್ತಾ ಇದೀವಿ. ಸಖತ್ತು ಹೆವಿಯಾಗಿ ಫ್ಲೋ ಬರ್ತಾ ಇದೆ ಇಲ್ಲಿ ನೀರು. ಫಾಲ್ಸು ಹೆವಿಯಾಗೇ ಇರುತ್ತೆ, ನೋಡೋಣ ಬನ್ನಿ. ಕ್ಲೋಸ್ ಆಗಿತ್ತು ಆ್ಯಕ್ಚುಲಿ, ತಿರ್ಗಾ ಇವಾಗ ಓಪನ್ ಆಗಿದೆ, ನೋಡೋಣ. ಈ ಫಾಲ್ಸ್ಗೆ ಟೆರರ್ ವಾಟರ್ ಫಾಲ್ಸ್ ಅಂದ್ರೆ ತಪ್ಪಾಗಲ್ಲ. ಇದ್ರ ಫ್ಲೋ ನೋಡಿ ಸ್ನೇಹಿತರೆ, flow flow. Oh my god, oh holy moly, ಏನ್ ಸೌಂಡ್ ಬರ್ತಾ ಇದೆ ಗೊತ್ತಾ? ಡಿಜಿಟಲ್ ಡಾಲ್ಬಿ ಎಫೆಕ್ಟ್ ಬರ್ತಾ ಇದೆ ಅಲ್ಲಿ. ಯಪ್ಪ, ಅಯ್ಯೋ, Vasundhara water falls you beauty. Water flow ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಹತ್ರ ಹೋಗಕ್ಕಾಗಲ್ಲ ಹಂಗಿದೆ. ಯಪ್ಪ, ಬ್ಯೂಟಿ ಬ್ಯೂಟಿ. ಒಂದ್ಸಲಿ ನೀವು ಬರಲೇ ಬರಬೇಕು ವಸುಂಧರಾ ವಾಟರ್ ಫಾಲ್ಸ್. ಮಳೆಗಾಲದಲ್ಲಿ ಈ ತರ ಸಿಗುತ್ತೆ, ಬಟ್ ಮಳೆ ಮುಗಿದ್ಮೇಲೆ ಈ ತರ ಇರೋದಿಲ್ಲ ಅನ್ಕೋತೀನಿ. Flow beauty. Vasundhara water falls ನೋಡ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದೀವಿ. ಇವತ್ತು ಸಾಕಷ್ಟು ಪ್ಲೇಸಸ್ಗಳನ್ನ ಕವರ್ ಮಾಡಿದ್ವಿ. ಬಟ್ ಏನಪ್ಪ ಒಂದೇ ಒಂದು ಬೇಜಾರಂದ್ರೆ ಎಲ್ಲೂ ಡ್ರೋನ್ ಎತ್ತಕ್ಕಾಗಿಲ್ಲ, ಅದೇ ಬೇಜಾರು. ಡ್ರೋನ್ ಏನಾದ್ರು ಎಲ್ಲಾದ್ರೂ ನಮ್ಗೆ ಒಂದು ಚಾನ್ಸ್ ಸಿಕ್ಕಿದ್ರೆ ಹಾರ್ಸೋದಿಕ್ಕೆ, ಮಳೆಯಿಂದ ಹಾರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಲೆವೆಲ್ ಫುಟೇಜಸ್ ಬಂದಿರೋದು, ನೆಕ್ಸ್ಟ್ ಲೆವೆಲ್ ವಾಟರ್ ಫಾಲ್ಸ್ ಇದೆ ಸ್ನೇಹಿತರೆ. ಸುತ್ತ ನೀವು ಯಾವುದೇ ಬೆಟ್ಟ ಯಾವುದೇ ಗುಡ್ಡ ನೋಡಿದ್ರು water falls, water falls, water falls ಇದೇ. ಇವಾಗ ನಾವು ವಸುಂಧರಾ ವಾಟರ್ ಫಾಲ್ಸಲ್ಲಿ ಸುಮಾರು ಕಮ್ಮಿ ಅಂದ್ರೆ ಒಂದು 20 ವಾಟರ್ ಫಾಲ್ಸ್ ಮೇಲ್ಗಡೆಯಿಂದ ಬೀಳ್ತಾ ಇದೆ.
ಮಹಾರಾಷ್ಟ್ರದಲ್ಲಿ ಎಲ್ಲೂ ಇಷ್ಟು ನೋಡಿಲ್ಲ ನಾವು.
ಅದೆಲ್ಲಾಗಿ ಒಂದು ವಾಟರ್ ಫಾಲ್ಸ್ ಬರ್ತಾ ಇದೆ. ಈ ಥರ ನೋಡಿರ್ಲಿಲ್ಲ ಯಪ್ಪ, ನೆಕ್ಸ್ಟ್ ಲೆವೆಲ್ ಮಾತ್ರ.
ಮಹಾರಾಷ್ಟ್ರದಲ್ಲಿ ಯಾವ ರೀಜನ್ ಅಲ್ಲೂ ಇಷ್ಟು ನೋಡೇ ಇಲ್ಲ, ಇಷ್ಟು ರೀಜನ್ ನಮಗೆ ಅನ್ಎಕ್ಸ್ಪ್ಲೋರ್ಡ್ ಇದು.
ಇದೊಂಥರ ಎಕ್ಸ್ಪೀರಿಯನ್ಸ್ ಏನಂತಂದ್ರೆ, ಮಳೆ ಬಂದಾಗ ಈ ಥರ ವಾಟರ್ ಫಾಲ್ಸ್ಗಳೆಲ್ಲ ನಮಗೆ ಅಷ್ಟು ಓವರ್ಫ್ಲೋ ಆಗಿ ಜೋರಾಗಿ ಬೀಳೋದು ಕಾಣಿಸೋದು, ಇಲ್ಲಾಂದ್ರೆ ಕಾಣಿಸೋಕೆ ಸಾಧ್ಯನೇ ಇಲ್ಲ. ಬಟ್ ಆದ್ರೂ ಒಂದು ಬೇಜಾರು ಡ್ರೋನ್ ಹಾರ್ಸಿಲ್ಲ ಅಂತ. ಇರಲಿ, ತೊಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ let's go. ಇವತ್ತಿಂದು ಇಲ್ಲಿಗೆ ಮುಕ್ತಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದು ವಾಟರ್ ಫಾಲ್ಸ್ ಪಕ್ಕದಲ್ಲಿದ್ರೆ ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀವಿ. ಇದ್ರಲ್ಲೇ ಇಲ್ಲೇ ಪಕ್ಕದಲ್ಲಿದೆ, ನೋಡೋಣ.
ಕೊಲ್ಟಂಬೆ ವಾಟರ್ ಫಾಲ್ಸ್ ಅಂತ ಅಲ್ಲಿ ಟೆರರ್ ಕಾಣಿಸ್ತಾ ಇದೆ, ಅದು ವಸುಂಧರ ಥರನೇ. ಏನು ಮಾಡೋದು ಬೈಸ್, ಯೋಚನೆ ಮಾಡಿ. ಸೊ ಧೈರ್ಯ ಮಾಡಿ ಡಿಸೈಡ್ ಮಾಡಿ ಕೊಲ್ಟಂಬೆ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದೀವಿ. ಸ್ವಲ್ಪ ನಡಿಬೇಕಂತೆ. ಸೊ ನೋಡಿ ಈ ಥರ ಬ್ರಿಡ್ಜ್ ಎಲ್ಲ ಕಟ್ಟಿದ್ದಾರೆ, ಒಳ್ಳೆ ಫ್ಲೋ ಇದೆ ಮಾತ್ರ. ಏನು ಹೇಳಿ, let's go let's go let's go boys ಬರ್ತಾ ಇದ್ದಾರೆ, ಬರಬೇಕು ಬೇಗ. ಟೆರರ್ ಆಗಿದೆ ಸ್ನೇಹಿತರೆ. ಇದು ಕೊಲ್ಟಂಬೆ ವಾಟರ್ ಫಾಲ್ಸ್ ಮತ್ತೆ ಬಾಹುಬಲಿ ವಾಟರ್ ಫಾಲ್ಸ್ ಅಂತಾನು ಕರೀತಾರಂತೆ ಇದಕ್ಕೆ. ಹಂಗೆ ಇದೆ ಫ್ಲೋ, ನನ್ಗೆ ಗೊತ್ತಿರೋಂಗೆ. ನೋಡೋಣ ಬನ್ನಿ ಮುಂದೆ. ಸ್ನೇಹಿತರೆ ಈ ವಾಟರ್ ಫಾಲ್ಸ್ ಅಂತೂ ಇನ್ನೂ ಟೆರರ್ ಆಗಿ ಬೀಳ್ತಾ ಇದೆ. ಏನ್ ಹೇಳಿ ನೋಡಿ ಇಲ್ಲಿ, ಯಪ್ಪ ಟೆರರ್ಗೆ ಟೆರರ್ ಆಗಿ ಬೀಳ್ತಾ ಇದೆ ಸ್ನೇಹಿತರೆ. ಏನ್ ಪ್ರೆಷರ್ ಇಲ್ಲಿ ನೋಡಿ ಇಲ್ಲಿ, ಅಯ್ಯೋ ಯಪ್ಪ, Bahubali water falls terror terror. ಯಪ್ಪ ಭಯ ಆಗ್ತದೆ ನೋಡಕ್ಕೇನೆ. ಬ್ಯೂಟಿ. ಇಲ್ಲಿ ನೋಡಿ ಫ್ಲೋ ಹೆಂಗಿದೆ, ಸ್ವಲ್ಪ ಸ್ಕ್ರೀನ್ ಮೇಲೆ ನೀರು ಕೂತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಫ್ಲೋ ನೋಡಿ ಹೆಂಗಿದೆ ಇಲ್ಲಿ, ಅಯ್ಯೋ. ಸೊ ಫೈನಲಿ ಕೋಕನ್ಕೋಡಾಗೆ ರೀಚ್ ಆಗಿದ್ದೀವಿ. ಸೊ ಇಲ್ಲೊಂದು ರೂಮ್ ಮಾಡಿದ್ದೀವಿ, ಒಳ್ಳೆ ರೂಮ್ ಸಿಕ್ಕಿದೆ ನೋಡ್ಬೋದು. ರೂಮ್ ಹೆಸರು ಹೋಟೆಲ್ ಗುಲಾಬ್, ಹೋಟೆಲ್ ಗುಲಾಬ್ ಅಂತ ಹೇಳ್ಬಿಟ್ಟು ರೂಮ್ ಮಾಡಿದ್ದೀವಿ. ಸೊ ಸಕ್ಕತ್ತಾಗಿದೆ. ಇಲ್ಲೇ ಊಟ ಕೂಡ ಮಾಡಿದ್ವಿ, ಊಟ ಕೂಡ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಸೂಪರ್ ಆಗಿತ್ತು. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಆಗುತ್ತೆ. ಬಟ್ ಇವತ್ತಿನ ದಿವಸ ಚೆನ್ನಾಗಿತ್ತು ಒಂಥರ, ಒಳ್ಳೊಳ್ಳೆ ವಾಟರ್ ಫಾಲ್ಸ್ಗಳನ್ನ ನೋಡಿದ್ವಿ. ಬಟ್ ಏನಂತ ಹೇಳಿದ್ರೆ up to mark footages photos ಅದೆಲ್ಲ ತೊಗೊಳಕ್ಕಾಗಲಿಲ್ಲ. ಇರಲಿ, ತೊಂದರೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಹ್ಯಾಪನ್ಸ್, ವೆದರ್ ಹಂಗಿತ್ತಲ್ಲ. ಸೊ ಆದ್ದರಿಂದ ಎಲ್ಲೂ ಡ್ರೋನೇ ಹಾರಿಸಿಲ್ಲ ಇವತ್ತು, ಅದೇ ನನಗೆ ಆಶ್ಚರ್ಯ. ಎಂತೆಂಥ ವಾಟರ್ ಫಾಲ್ಸ್ ನೋಡಿದ್ವಿ, ಬಟ್ ಒಂದು ಡ್ರೋನ್ ಫುಟೇಜ್ ತೊಗೊಳಕ್ಕಾಗಿಲ್ವ ಅನ್ನೋದು ಒಂದು ಬೇಜಾರು. ಇರಲಿ, ತೊಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ವಾಟರ್ ಫಾಲ್ಸ್ ಫ್ಲೋ ಎಲ್ಲ ಯಾವ ಬೆಟ್ಟ ನೋಡಿದ್ರು ವಾಟರ್ ಫಾಲ್ಸ್, ಸುಮಾರು ಒಂದು 500 ವಾಟರ್ ಫಾಲ್ಸ್ ನೋಡಿದ್ದೀವಿ ಅಂದ್ಕೊಳ್ಳಿ ಇವತ್ತು. ಒಳ್ಳೊಳ್ಳೆ ವಾಟರ್ ಫಾಲ್ಸ್ಗಳು. ಬಟ್ ಎಲ್ಲ ಇದು ಮಾನ್ಸೂನಲ್ಲಿ ಬರ್ತಕ್ಕಂಥ ವಾಟರ್ ಫಾಲ್ಸ್ಗಳನ್ನೇ ಜಾಸ್ತಿ ನೋಡಿರೋದು. ಮಿಕ್ಕಿದ್ದೆಲ್ಲ ಒಂದು ಮೇನ್ ಮೇನ್ ವಾಟರ್ ಫಾಲ್ಸ್ ಒಂದು 10 ನೋಡಿದೀವಿ ಅನ್ಸುತ್ತೆ ಅಷ್ಟೇ. ಮಿಕ್ಕಿದ್ದೆಲ್ಲ ಮಾನ್ಸೂನಲ್ಲಿ ಬರೋದು. ಯಾವ ಬೆಟ್ಟ ನೋಡಿ ವಾಟರ್ ಫಾಲ್ಸ್, ವಾಟರ್ ಬೀಳ್ತಾನೆ ಇರುತ್ತೆ, ಚಿಕ್ಕ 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 ಚಿಕ್ಕದಾಗಿ. ಬ್ಯೂಟಿ. ಒಳ್ಳೆ ಟೈಮ್ಗೆ ಬಂದಿದ್ದೀವಿ, ಬಟ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಓಕೆ, ಮತ್ತೆ ಮತ್ತೊಂದು ನಾಳೆ ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ, ಟೇಕ್ ಕೇರ್, ಶುಭರಾತ್ರಿ, ಶುಭ ದಿನ.